ಹಾಯ್, ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಬಿಂದು ನಿರಂಜನ್. ಈ ಬ್ಲಾಗಲ್ಲಿ ಬಂದ್ಬಿಟ್ಟು ಎಲ್ಲ ಕಂಪ್ಲೀಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ತೀವಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಅಜ್ಜಿ ತಾತನ ಪೂಜೆ ಇಟ್ಕೊಂಡಿದ್ದಾರೆ ನಮ್ಮ ಆಂಟಿ ಮನೇಲಿ, ಅಂದರೆ ಕೆ ಆರ್ ಪುರಮಲ್ಲಿ. ಸೊ ಹಾಗಾಗಿ ನಾನು, ಅಮ್ಮ, ಅಪ್ಪಾಜಿ ಮತ್ತು ನಮ್ಮ ಅಮ್ಮನ ಅಮ್ಮ ಎಲ್ಲರೂ ಸೇರಿಕೊಂಡು ನಾವು ಇಲ್ಲಿ ಕೆ ಆರ್ ಪುರಂಗೆ ಹೋಗ್ತಾ ಇದ್ದೀವಿ. ಅಂದರೆ ನಾವು ಕೆ ಆರ್ ಪುರಂಗೆ ಹೋಗ್ತಾ ಇರೋದು ಸ್ಯಾಟರ್ಡೇ, ಪೂಜೆ ಬಂದ್ಬಿಟ್ಟು ಸಂಡೇ ಇರೋದು. ಸೊ ನಾವೊಂದೇ ಹರ್ಲಿನೇ ಹೋಗ್ತಾ ಇದ್ದೀವಿ. ಸೊ ಸಂಡೇ ಆದರೆ ಎಲ್ಲ ಮಕ್ಕಳು ಮೊಮ್ಮಕ್ಳುಗಳೆಲ್ಲ ಬರ್ತಾರೆ ಅಂತ ಹೇಳ್ಬಿಟ್ಟು ಸಂಡೇ ಇಟ್ಕೊಂಡಿದ್ದಾರೆ. ಸೊ ಎಲ್ಲರೂ ಕೂಡ ಬಂದರು, ಆಲ್ಮೋಸ್ಟ್ ಯಾರೂ ಮಿಸ್ ಆಗಿರಲಿಲ್ಲ. ಕೆಲವೊಬ್ರೊಬ್ರು ಮಿಸ್ ಆಗಿದ್ದಾರೆ, ಅವರು ಲಾಸ್ಟ್ ಟೈಮ್ ಬಂದಿದ್ರು, ಈ ಸರಿ ಬರೋಕ್ಕಾಗಿಲ್ಲ. ಇವಳು ಜೀಷ್ಣ, ಅಂದರೆ ನನ್ನ ತಂಗಿ ಮಗಳು. ಸೊ ಇವಳಿಗೆ ನೈಲ್ ಪಾಲಿಶ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ದೊಡ್ಡಮ್ಮ ಬಾ ನಿನಗೆ ನೈಲ್ ಪಾಲಿಶ್ ಹಚ್ಚುತ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಹಚ್ಚುತ್ತಾ ಇದ್ದಾಳೆ. ಸೊ ಇಲ್ಲಿ ಅಷ್ಟರೊಳಗೆ ನಮ್ಮ ಮಕ್ಳುಗಳೆಲ್ಲ ಊಟ ಆಯಿತು. ಊಟಕ್ಕೆ ಮುದ್ದೆ ಮತ್ತು ಟೊಮೆಟೊ ಚಟ್ನಿ, ಸೊಪ್ಪಿನ ಸಾಂಬಾರೆಲ್ಲ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಊಟ ಮಾಡ್ಕೊಂಡ್ಬಿಟ್ಟು ಇಲ್ಲೆಲ್ಲ ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗ್ತಾ ಇದೆ ಆಲ್ರೆಡಿ. ಸೊ ಇಲ್ಲಿ ನಮ್ಮ ಮಕ್ಕಳೆಲ್ಲ ರೀಲ್ಸ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಆ ಸಾಂಗೇ ಸಿಗಲಿಲ್ಲ. ಸೊ ಹಾಗಾಗಿ ಅವರಷ್ಟಕ್ಕೆ ಅವರೇ ಆಟ ಆಡ್ಕೋತಾ ಇದ್ದಾರೆ. ಸೊ ಇಷ್ಟೆಲ್ಲ ಮಾಡಿ ನಾವು ಮಲಗೋಷ್ಟ್ರೊಳಗಡೆ ಒಂದು twelve thirty one o'clock ಆಯ್ತು ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಎದ್ದು ಇಲ್ಲಿ ಆಂಟಿ ತಿಂಡಿಗೆ ಅಂತ ಹೇಳ್ಬಿಟ್ಟು ಇಡ್ಲಿ, ಎಲ್ಲರಿಗೂ ಇಡ್ಲಿ ಮತ್ತು ಚಟ್ನಿ ಸಾಂಬಾರನ್ನ ಮಾಡ್ಕೋತಾ ಇದ್ರು. ಸೊ ನಾವು ಸ್ವಲ್ಪ ಅಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ವಿ. ತಿಂಡಿ ತಿಂದ ಆದಮೇಲೆ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕೆ ಅಂತಂದರೆ ನಾವು ಪೂಜೆ ಮಾಡೋದು ಸಂಜೆ. ಸೊ ಸಂಜೆ ತನಕ ಸ ಅಂದರೆ ಸಂಜೆ ತನಕ ಹಾಗೆ ಉಪವಾಸ ಇರೋಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ನಾವು ಚಿಕ್ಕ ಚಿಕ್ಕ ಅಂದರೆ ಮೀನ್ಸ್ ನಾವೆಲ್ಲ ತಿನ್ಕೊಂಡ್ವಿ, ಅಮ್ಮಂದ್ರೆ ಯಾರೂ ತಿನ್ನೋಕೆ ಹೋಗಲಿಲ್ಲ. ಸೊ ಹಾಗಾಗಿ ಇಲ್ಲಿ ತಿಂಡಿ ತಿನ್ಕೊಂಡು ಕಾಫಿ ಕುಡಿದು ಆಮೇಲೆ ನಮ್ಮ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಏನು ಅಂತಂದರೆ ನಮ್ಮ ದೊಡ್ಡವರೆಲ್ಲ ಬಂದುಬಿಟ್ಟು ಮೇನ್ ಮೇನ್ ಅಡುಗೆಗಳನ್ನ ಮಾಡಿದರು. ನಾವು ಸ್ವಲ್ಪ ನಮ್ಮಂಥವ್ರು ಚಿಕ್ಕ ಚಿಕ್ಕವರೆಲ್ಲ ಸ್ವಲ್ಪ ಕೆಲವೊಂದೊಂದು ಸ್ಪೆಷಲ್ ಅಡುಗೆಗಳನ್ನ ಮಾಡಿದ್ವಿ. ಫಾರ್ ಎಕ್ಸಾಂಪಲ್ ನಾನು ಪಾಯಸ ಮಾಡಿದೆ, ನಮ್ಮ ಅತ್ತಿಗೆ ಬಂದುಬಿಟ್ಟು ಅವರು ಹುಣಸೆ ಹುಳಿ ಚಿತ್ರಾನ್ನ ಮಾಡಿದರು. ಸೊ ಇನ್ನು ನಮ್ಮ ನಮ್ಮ ಅಕ್ಕ ಬಂದುಬಿಟ್ಟು ಅವರು ಪಲ್ಯ ಮಾಡಿದರು. ಸೊ ಈ ಥರ ಒಬ್ರೊಬ್ರು ಒಂದೊಂದು ಥರ ನಾವು ಕೆಲಸಗಳನ್ನ ಹಂಚ್ಕೊಂಡ್ಬಿಟ್ಟು ಬೇಗ ಬೇಗ ನಮ್ಮ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಅಂದರೆ ಏನು ಅಂದರೆ ನಮಗೆ ಕ್ವಾಂಟಿಟಿ ಜಾಸ್ತಿ ಆಗಿದ್ದ ಕಾರಣ ನಮಗೆ ಎಲ್ಲ ಅಡುಗೆಗಳು ಮಾಡೋಕ್ಕೆ ಬರ್ತಾ ಇರಲಿಲ್ವಲ್ಲ. ಸೊ ಹಾಗಾಗಿ ಅಮ್ಮಂದ್ರಿಗೆ ವಹಿಸ್ಬಿಟ್ಟಿದ್ವಿ. ನಾವೇನಿದ್ರು ಕಟ್ಟಿಂಗ್ ಮಾಡಿಕೊಡೋ ಅಂಥದ್ದು, ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ಕಾಯಿ ತುರ್ಕೊಡೋ ಅಂಥದ್ದು, ಇಂಥ ಕೆಲಸಗಳನ್ನ ನಾವು ಮಾಡ್ಕೊಂಡ್ವಿ. ಕೆಲವೊಂದೊಂದನ್ನು ಮಾತ್ರ ನಾವು ಮಾಡೋಕೆ ಹೋಗಿದ್ದು. ನಮ್ಮ ಮಕ್ಳುಗಳು ಮಾತ್ರ ಯಾವ ಚಿಂತೆನೂ ಇಲ್ದಂಗೆ ಅವ್ರು ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ಒನ್ಸ್ ಒನ್ ಟೈಮಲ್ಲಿ ನಾವು ಕೂಡ ಹೀಗೆ ಇದ್ವಿ, ಈಗ ಹಾಗೆಲ್ಲ ಇರೋಕ್ಕಾಗಲ್ಲ ಅಲ್ವಾ.
ತೋರ್ಸು ಬ್ರಷ್ ತೋರ್ಸು. ಇದ್ಯಾ ಇದ್ಯಾರ್ದು? ಎರಡು ಅಚ್ಚು ಹುಡುಗಂದು ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟಿದ್ಯಾ? ಇದ್ಯಾರ್ದು ಇದ್ಯಾರ್ದು?
ಇದು ನಂದು, ಇದು ನಂದು.
ಇದ್ಯಾವ ಕಲರು? ಇದ್ಯಾವ ಕಲರು?
ಇದು ಪರ್ಪಲ್,
ಅದ್ರ ಇವನ ಇಲ್ಲ ಇವ್ ಶೂಟ್ ಮಾಡು.
ಬೂಲಾ? ಬೇಡಪ್ಪ.
ನನಗೊಂದು ಸ್ವಲ್ಪ ಮಾಡೆ.
ಏ ಬರೀ ಕಾಫಿ ಟೀ ಏನಕ್ಕಂತ ಪಾಪ ರೇವಜ ಗಂಗಾಜಿ ಹಸ್ಕೊಂಡಿದಾರೆ ಒಂದ್ ವರ್ಷ ಆತು.
ಸಪ್ಲೈ ಕಾಫಿ, ಟೀ, ತಿಂಡಿ.
ಈ ದಿನ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಎಲ್ಲರೂ ಸೇರ್ಕೊಂಡಿದ್ವಿ, ಅಣ್ಣಂದರು, ತಂಗೀರು ಮತ್ತು ಪ್ಲಸ್ ಅತ್ತಿಗೆದಿರು, ಅತ್ತೆದಿರು ಎಲ್ಲರೂ ಬಂದಿದ್ದ ಕಾರಣ ತುಂಬ ಚೆನ್ನಾಗಿತ್ತು. ಆವತ್ತು ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಅದ್ರ ಜೊತೆಗೆ ಇಲ್ಲಿ ನಮ್ಮ ನಮ್ಮಲ್ಲೇ ಕಾಂಪಿಟೇಷನ್ ನಡೀತಾ ಇದೆ.
ಹಬ್ಬದ ಮೆನು ಹೇಳ್ರಿ ಏನೇನು ಅಂತ.
ಯಾಕೆ ಅಂದರೆ ಒಂದು ಸರಿ ಬಂದಾಗ ಇನ್ನೊಂದು ಸರಿ ಬರೋಷ್ಟ್ರೊಳಗೆ ಎಲ್ಲರೂ ಒಂದು ರೌಂಡ್ ದಪ್ಪ ಆಗಿರ್ತಿದ್ದೀವಿ. ಸೊ ಈ ಸರಿ ನಾನು ಕೂಡ ದಪ್ಪ ಆಗಿದ್ದೀನಿ, ಎಲ್ಲರಿಗೂ ಸರ್ಪ್ರೈಸ್ ಅದು. ಸೊ ಹಾಗಾಗಿ ಇಲ್ಲಿ ಬಂದುಬಿಟ್ಟು ಅಮ್ಮ ಅಮ್ಮ ಮತ್ತು ಚಿಕ್ಕಮ್ಮ ಸೇರ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಬೇ ಹೋಳಿಗೆ ಮಾಡ್ಕೊಳ್ಳಿಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದಾರೆ, ಇನ್ನೊಂದು ಕಡೆ ಸಾಂಬಾರಿಗೆ ರೆಡಿ.
Clean kitchen, healthy kitchen. ನಮ್ಮನೆ ಕೆಲಸದವ್ರನ್ನೆಲ್ಲ ಒರೆಸ್ತಾ ಇದ್ದಾರೆ. ಶ್ವೇತಾ,
ಒಬ್ರನ್ನೊಬ್ರು ಕಾಲು ಎಳ್ಕೊಂಡು, ಅದರಲ್ಲಿ ನಮ್ಮ ಅಪ್ಪಾಜಿ ಮತ್ತು ನಮ್ಮ ಇದು ಎಲ್ಲ ಸ್ವಲ್ಪ ಕೆಲಸ ಕಡಿಮೆ ಅಲ್ವಾ, ಸೊ ಅಲ್ಲೇ ಕೂತ್ ಕೂತಲ್ಲೇ ತುಗುಡ್ಸ್ಕೊತಾ ಇದ್ರು.
ನಮ್ಮನೆ ಕೆಲಸದವ್ರನ್ನೆಲ್ಲ ಒರೆಸ್ತವ್ರೆ, ಗೊತ್ತಾಗಿಲ್ಲ ಅವ್ರಿಗೆ.
ಇದು ಮಾತ್ರ ಈ ತುಗುಡ್ಸೋದಂತೂ ಫಿಕ್ಸ್, ಎಲ್ಲರ ಮನೇಲೂ ಒಬ್ರೊಬ್ರು ಈ ಥರ ಇದ್ದೇ ಇರ್ತಾರೆ.
ಇಲ್ಲಿರೋರು ಯಾರು ಕೆಲಸ ಮಾಡ್ತಿಲ್ಲ, ಇವರೆಲ್ಲರೂ ಓತ್ಲ ಹೊಡಿತಾ ಇರೋದೆ. ಇವರೆಲ್ಲರೂ ಓತ್ಲ ಹೊಡಿತಾ ಇರೋದು ನೋಡಿ ನೋಡಿ. ಇವರೆಲ್ಲರೂ, ನಾನೊಬ್ಳೆ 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 ಕೆಲಸ ಮಾಡ್ತಾ ಇರೋದು, ಇವರೆಲ್ಲರೂ ಓತ್ಲ ಹೊಡಿತಾ ಇರೋದು. ಇವರೆಲ್ಲರೂ ಅಷ್ಟೇ ನೋಡಿ ನೋಡಿ. ಇವರು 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 ಆ ಇವರು ಇವರಂತೂ ತುಂಬಾ ಓತ್ಲ ಹೊಡಿಯೋದೆ ಇವ್ರ ಕೆಲಸ.
ನೀವು ಸ್ನಾನಕ್ಕೆ ಹೋಗ್ತೀರಾ? ಸ್ನಾನಕ್ಕೆ ಹೋಗ್ತೀರಿಲ್ಲ? ಏ ಒಂಚೂರು ಈ ಕಡೆ ತಿರ್ಸಮ್ಮ, ಈ ಕಡೆ ತಿರ್ಸಮ್ಮ, ನೋಡಮ್ಮ ಇಲ್ಲಿ ನನ್ನ ಸೊಸೆ ಎಷ್ಟು ಶ್ರೀಮಂತೆ ನೋಡ, ನಾಲ್ಕು ಬೆಳ್ಳಿಗೆ ನಾಲ್ಕು ಉಂಗ್ರ ಹಾಕೊಂಡಾಳೆ ನೋಡಿಲ್ಲಿ.
ಹಾ ನೋಡಿ, ನಮ್ ಬೆಳ್ ನೋಡಿ, ಏನು ಇಲ್ಲ. ಅಯ್ಯೋ,
ಆ ಮಾವನ ಉಂಗ್ರ ನೋಡಿಲ್, ಮಾವನ ಉಂಗ್ರ, ಅಕ್ಕನ ಉಂಗ್ರಗಳನ್ನೆಲ್ಲ ಕಸ್ಕೊಂಡು ಹಾಕೊಂಡಾಳೆ ಈಗ ಸೊಸೆ ಮುದ್ದು.
ಪ್ರೂಫ್ ಪ್ರೂಫ್. ಒಂದು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು. ಎಲ್ಲಿ ನಿನ್ ಕೈಯಿಂದ ಎಲ್ಲಿ?
ಅಯ್ಯೋ ನನ್ನ ಕೈಯಾಗಿದ್ದ ಬೆಳ್ಳಿ ಬಿಟ್ಟು ಎಲ್ಲ ಬಂಗಾರ ಎಲ್ಲ ಎಲ್ಲ ಇಸ್ಕೊಂಡ್ ಅಲ್ಲಿ ಎಲ್ಲ ಇಸ್ಕೊಂತ ಇದ್ದಾಳೆ.
ಅದು ಶಿಲ್ಪ ಇಲ್ಲೂ ಇದೆ, ಇಲ್ಲೂ ಇದೆ, ಎಲ್ಲ ಇಸ್ಕೊ. ನಾವೆಲ್ಲ ಬಡವರು, ನಮಗೊಂದೊಂದು ಕೊಡ್ಕೊಡಿ ಪ್ಲೀಸ್, ಕೊಡಿ. ನೋಡಿ ಇಲ್ಲಿ, ನೋಡಿ ನೋಡಿ, ಏನ್ ಚಂದ ಇದೆ ನೋಡಿ, ಎಷ್ಟು ನಿಜ.
ಏ ನಿಮಗೆ ಕೊಡಲ್ಲ, ನಿಮಗೆ ಕೊಡಲ್ಲ.
ಇಲ್ಲಿ ಪಾಯಸ ಆಗ್ತಾ ಇದೆ, ಅಲ್ಲಿ ಚಿತ್ರಾನ್ನಕ್ಕೆ ರೆಡಿ ಆಗ್ತಾ ಇದೆ. ಆಮೇಲೆ ಉದ್ದಿನ ವಡೆಗೆಲ್ಲ ನೆನ್ಸಿಬ್ರು ನಮ್ಮ ಇವ್ರು ಮೂವರು ನನ್ನ ಅತ್ತಿಗೆ. ತೋರ್ಸು, ಇವ್ರು ಮೂರ್ ಜನ ಹಾಯ್ ಮಾಡಿ.
ಹಾಯ್ ಮಾಡ್ರಿ.
ಇವರು ನಮ್ ಚಿಕ್ಕಮ್ಮ, ಇವ್ರು ಚಿಕ್ಕಮ್ಮ, ಅವ್ರ ಅಕ್ಕ.
ಹಾಯ್ ಹಾಯ್.
ಸೊ ಕುಕ್ಕಿಂಗಿಗೆ ಇವಾಗ ನಮ್ಮ ಟರ್ನು. ಸೊ ಹಾಗಾಗಿ ಅದಕ್ಕೆ ಆ ಕಡೆ ಚಿತ್ರಾನ್ನ ಮಾಡ್ತಾ ಇದ್ದಾರೆ, ನಾನು ಈ ಕಡೆ ಪಾಯಸ ಮಾಡ್ತಾಯಿದ್ದೀನಿ, ಇನ್ನೊಬ್ಬರು ಹೆಚ್ಕೋತಾ ಇದ್ದಾರೆ ಪಲ್ಯಕ್ಕೆ. ಸೊ ಹಾಗಾಗಿ ಒಬ್ರೊಬ್ಬರು ಒಂದೊಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಏನು ಬರುತ್ತೋ ಅದು ನಮಗೆ ಏನು ಬರುತ್ತೋ ಅಜ್ಜಿ ತಾತಗೆ ಅದನ್ನು ಮಾಡಿಬಿಟ್ಟು ಎಡೆ ಮಾಡಿ ಖುಷಿ ಪಡೋದೇ ನಮ್ಮ ಕೆಲಸ ಅಂತಲೇ ಹೇಳ್ಬೋದು.
ಹಾ ಹೇಳಿ ರಾಘವೇಂದ್ರ ಅವರೇ, ಹೇಳಿ ಏನಾಗ್ಬೇಕಾಯ್ತು?
ಯಾರ್ಯಾರು ಅಡಿಗೆ ಮಾಡ್ತಾರೆ ಅಂತ ಯಾರ್ಯಾರು ಏನೇನು ಅಡಿಗೆ ಮಾಡ್ತಾ ಇದಾರೆ ಅಂತ ನಾನು ಬರ್ಕಂತ ಇದ್ದೀನಿ.
ಹಾಂ ಸರಿ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಲಾಸ್ಟಿಗೆ ಅಪ್ಲೋಡ್ ಮಾಡೋ ಬಿಂದು ಅವ್ರು ಮಾತ್ರ ಏನು ಕೆಲಸ ಮಾಡಿಲ್ಲ. ಯೂಟ್ಯೂಬರ್ ಬಿಂದು ಅವರು ಏನು ಕೆಲಸ ಮಾಡಿಲ್ಲ.
ಮಾಡಿಲ್ಲ. ಇದೆಲ್ಲ ನೋಟಿ ನೋಟ್ ಮಾಡ್ಕೊಳ್ಳಿ.
ಎಲ್ಲ ಎಲ್ಲ ನೋಟ್ ಮಾಡ್ಕೊಂತ ಇದ್ದೀನಿ.
ಓಕೆ, ಇವ್ರು ತುಂಬ ಮಾತಾಡ್ತಾ ಇದ್ದಾರೆ, ಇವ್ರು ಕ್ಯಾನ್ಸಲ್.
ಓಕೆ, ಕ್ಯಾನ್ಸಲ್.
ಹೌದು ಹೌದು ಹೌದು. ಇವರು ನಮ್ಮ ಅತ್ತೆ, ಎರಡನೇ ಅತ್ತೆ. ಇವರು ಇವರು ಯಾರು? ನೀವು ಯಾರು?
ಇವನೇ ನನ್ನ ತಮ್ಮ, ಡುಮ್ಮ ತಮ್ಮ.
ನೀನ್ಯಾರಪ್ಪ?
ನಿನ್ನ ಏನು ತನ್ನ ಮಗ, ನಿನ್ನ ತನ್ನ ಮಗ,
ಮಗ, ದಡ್ಡ ಮಗ, ತನ್ನ ಮಗ, ನಿನ್ನ ಮಗ ಆಗ್ಬೇಕು, ತನ್ನ ಮಗ ಅಲ್ಲ.
ಅಲ್ಲ ತನ್ನ ತನ್ನ
ಹ್ಮ್ ಇಲ್ಲಿ ಬೇಕು ಉದ್ದುತ್ತಾ ಇದ್ದಾರೆ. ಅಲ್ಲೊಬ್ರು ಚಿಲ್ಲಿ.
ಸೌತೆಕಾಯಿ
ಚೋರೆಕಾಯಿ ಅಲ್ಲ ಕಣ ಅದು, ಮೆಣಸಿನ್ಕಾಯಿ.
ಹೌದಾ?
ಅಲ್ಲ, ಲಂಗ್ಸ್ ಎಲ್ಲ ಕಿತ್ಕೊಂಡ್ಬಂದು ನಗ್ತಾ ಇದ್ದಾರೆ ಇವ್ರು.
ಹತ್ತು ನಿಮಿಷದಲ್ಲಿ ಬರ್ತಾರೆ, ಇನ್ನು ಹತ್ತು ನಿಮಿಷದಲ್ಲಿ.
ಸೊ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಇಲ್ಲಿ ಅಣ್ಣ ಮತ್ತು ಅಪ್ಪಾಜಿ ಮತ್ತು ಚಿಕ್ಕಪ್ಪ ಎಲ್ಲ ಸೇರಿಕೊಂಡು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಅಷ್ಟರಲ್ಲಿ ನಾವು ಕೂಡ ಪ್ರ ಅಂದರೆ ಹೆಡೆಗೆ ಎಲ್ಲ ಇಲ್ಲಿ ರೆಡಿ ಮಾಡ್ಕೊಂಡು ಆಗಿತ್ತು. ಸೊ
ಇನ್ನ ಕಾಣಿಸ್ತಾ ಇದೆ. ಸರಿ ಆಯ್ತು, ಸರಿ ಆಯ್ತು.
ಪೂಜೆ ಎಲ್ಲ ತುಂಬ ಚೆನ್ನಾಗೇ ಆಯಿತು. ನಮ್ಮ ಹಿರಿಯರಿಗೆ ಒಂದು ರ ಒಂದು ಗೌರವ ಸಲ್ಲಿಸಲಿಕ್ಕೆ ಇದೊಂದು ನಮಗೆ ಸಿಕ್ಕಿರುವಂಥ ಒಂದು ಬೆಸ್ಟ್ ಅಪರ್ಚುನಿಟಿ ಅಂತಲೇ ಹೇಳ್ಬೋದು. ಈ ದಿನ ಪದೇ ಪದೇ ಸಿಗೋದಿಲ್ಲ. ಸೊ ಈ ದಿನ ನಾವು ಆಲ್ಮೋಸ್ಟ್ ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ.
ಜೋ ಜೋ ಹೇಳು, ಜೋರಾಗಿ ಹೇಳ್ಬೇಕು.
ಮಿಸ್ ಆಗಬಾರ್ದು ಅನ್ನೋ ಕಾರಣಕ್ಕೇ ಹಾಲಿಡೇಸ್ಗಳಲ್ಲಾಗಿರ್ಬೋದು ಅಥವಾ ಸಂಜೆ ಸಂಡೇಸ್ಗಳಲ್ಲಿ ಆಲ್ಮೋಸ್ಟ್ ಇದನ್ನು ನಾವು ಇಟ್ಕೋತೀವಿ ಪೂಜೆಗಳನ್ನ.
ಏ, ಇನ್ನೊಂದ್ ಸ್ವಲ್ಪ ಬಗ್ಗಿ. ಏ ಹಾ, ಸರಿಯಾಗಿ ಬಗ್ಗಿಲ್ಲ. ಏ, ಸರಿಯಾಗಿ ಬಗ್ಗಿಲ್ಲ ನೀನು. ಅಯ್ಯೋ, ಫೈನಲಿ ಫೈನಲಿ.
ಸೊ ಎಲ್ಲರೂ ಹೊರಡೋ ಟೈಮ್ ಬಂದೇ ಬಿಡ್ತು. ನಾವು ಟೂ ಡೇಸ್ ಹೇಗೆ ಸ್ಪೆಂಡ್ ಮಾಡಿದ್ವಿ ಅಲ್ಲಿ ಅಂತಲೇ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿತ್ತು. ಒಬ್ರನ್ನೊಬ್ರನ್ನ ಕಾಲು ಎಳ್ಕೊಂಡು ಫನ್ ಮಾಡ್ಕೊತ, ಕೆಲಸಗಳನ್ನ ಮಾಡ್ಕೊತ ಹೇಗೆ ಟೈಮ್ ಪಾಸ್ ಆಯಿತು ಟೂ ಡೇಸ್ ಅಂತಲೇ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ನಾನು
ಗರ್ಲ್ಸ್, ಮಮ್ಮೀಸ್, ಏ ಮಮ್ಮೀಸ್, ತಿರುಗಿ ಈ ಕಡೆಗೆ.
ತಿರುಗಿ
ಶಿಲ್ಪ್
ನಾನೆಲ್ಲರ ತಾಯಿ, ನನ್ನ ತಾಯಿ.
ಕಾಯಿ. ಓಕೆ.
ಆ್ಯಕ್ಚುಲಿ ನನ್ನ ಮಗನಿಗೆ ಮಂಡೆಯಿಂದ ಥರ್ಡ್ ಟೆಸ್ಟ್ ಕೂಡ ಇತ್ತು.
ಬನ್ನಿ.
ಬಟ್ ನನಗೆ ನೆನಪು ಕೂಡ ಇಲ್ಲದೆ ಇರೋಷ್ಟು ನಾವು ಬ್ಯುಸಿ ಆಗೋಗ್ಬಿಟ್ಟಿದ್ವಿ.
ಇವರೊಬ್ರು ಡ್ಯಾಡಿ ಅಡ್ಡಾಡ ಬರ್ತಾರೆ ಇಲ್ಲಿ.
ಅವನಿಗೆ ನಾನು ಬಂದು ಸ್ವಲ್ಪ ಆಮೇಲೆ ರಾತ್ರಿ ಓದಿಸಿ ಮಲ್ಕೊಂಡಿದ್ದಾಯಿತು.
ಓಕೆ ಓಕೆ.
ಸೊ ಆ ಥರ ಅಷ್ಟು ಚೆನ್ನಾಗಿ ಒಬ್ರನ್ನೊಬ್ರು ಸೇರಿಕೊಂಡ್ರೆ ನಾವು ಹಾಗೇನೆ ಟೈಮ್ ಗೊತ್ತೇ ಆಗಲ್ಲ. ಆದರೂ ಏನು ಮಾಡಲಿಕ್ಕಾಗಲ್ಲ, ಹೊರಡಲೇಬೇಕಲ್ಲ. ಸೊ ಹಾಗಾಗಿ ನಾವೆಲ್ಲರೂ ಒಬ್ಬರು, ಬಟ್ ಏನು ಮಾಡೋಕ್ಕಾಗಲ್ಲ, ಮಂಡೆಯಿಂದ ಎಲ್ಲರೂ ಆಫೀಸ್ಗೆ ಹೊರಡ್ಬೇಕಾಗಿತ್ತಲ್ವ. ಸೊ ಹಾಗಾಗಿ ಎಲ್ಲ ಹೊರಟಿದ್ದಾಯಿತು. ಸೊ ಅದಾದ್ಮೇಲೆ ಕೂಡ ಊರಿಗೆ ಹೊರಟರು. ಸೊ ಇದಾಗಿತ್ತು ಒಂದು ಸಂಡೆಯ ಒಂದು ಫ್ಯಾಮಿಲಿ ಗ್ಯಾದರಿಂಗ್ ಅಂತಲೇ ಹೇಳ್ಬೋದು. ಸೊ ಹೇಗಿತ್ತು, ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you everyone.